ನೋವಿದೆ, ಆಕ್ರೋಶ ಇದೆ. ಯಾಕೆ ಭಗವಂತ ನನಗಿಷ್ಟು ಪ್ರಶ್ನೆ ಮಾಡ್ತಾ ಇದ್ದಾನಲ್ಲ, ನಾನು ಯಾರಿಗೇನು ಮೋಸ ಮಾಡಿದ್ದೆ, ನಾನು ಯಾರಿಗೆ ತಪ್ಪಾಗಿ ನಡ್ಕೊಂಡಿದ್ದೇನೆ, ನನ್ನ ನಡವಳಿಕೆಗಳಲ್ಲಿ ಏನಾದರೂ ಸಮಸ್ಯೆ ಇದೆಯಾ ಅಂತಕ್ಕಂಥದ್ದು ಹಲವಾರು ಬಾರಿ ನನಗೆ ನಾನು ಪ್ರಶ್ನೆ ಮಾಡ್ಕೊಂಡಿದ್ದೇನೆ. ದಯಮಾಡಿ ಹೇಳಿ ಅಣ್ಣ, ನಾನು ಯಾವತ್ತಾದ್ರೂ ಯಾರಿಗಾದ್ರೂ ಅಗೌರವವಾಗಿ ನಡ್ಕೊಂಡಿದ್ದೀನ?
ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ರಾಜ್ಯದ 3 ವಿಧಾನಸಭಾ ಕ್ಷೇತ್ರಗಳಿಗೆ ಬೈ ಎಲೆಕ್ಷನ್ ಸಂದರ್ಭದಲ್ಲಿ ನಾನಾ ರೀತಿ ಲೆಕ್ಕಾಚಾರ, ವಿಶ್ಲೇಷಣೆ, ಎಕ್ಸಿಟ್ ಪೋಲ್ನ ವಿಶ್ಲೇಷಣೆ ಅಂತದೆಲ್ಲವೂ ಕೂಡ ನಡೀತಾ ಇತ್ತು. ಎಲ್ಲವೂ ಕೂಡ ಉಲ್ಟಾ ಪಲ್ಟಾ ಆಗಿ ಕೊನೆಗೆ 3 ಕ್ಷೇತ್ರಗಳನ್ನ ಕಾಂಗ್ರೆಸ್ ಗೆದ್ದುಕೊಳ್ಳುವಲ್ಲಿ ಯಶಸ್ವಿ ಆಗಿದೆ. ಒಂದು ಆಡಳಿತ ಪಕ್ಷ ಎನ್ನುವ ಕಾರಣಕ್ಕಾಗಿ ಗ್ಯಾರಂಟಿ ಕೈ ಹಿಡಿದಿದೆ, ಎಲ್ಲ ಕಡೆಗಳಲ್ಲೂ ಕೂಡ ಮುಸ್ಲಿಮರು ಒಗ್ಗಟ್ಟಾಗಿದ್ದಾರೆ. ಇದೆಲ್ಲವೂ ಕೂಡ ಕಾಂಗ್ರೆಸ್ನ ಗೆಲುವಿಗೆ ಸಹಕಾರವನ್ನ ನೀಡಿದೆ. ಹಿಂದಿನ ವಿಡಿಯೋದಲ್ಲಿ ಸಾಕಷ್ಟು ವಿಚಾರವನ್ನು ಎಕ್ಸ್ಪ್ಲೇನ್ ಮಾಡಿದ್ದೇನೆ, ಹೀಗಾಗಿ ಮತ್ತೊಮ್ಮೆ ಅದನ್ನು ರಿಪೀಟ್ ಮಾಡೋದಕ್ಕೆ ಹೋಗೋದಿಲ್ಲ. ಈಗ ನಾನು ಕಾನ್ಸಂಟ್ರೇಟ್ ಮಾಡ್ತಿರೋದು ನಿಖಿಲ್ ಕುಮಾರಸ್ವಾಮಿಯ ಭವಿಷ್ಯಕ್ಕೆ ಸಂಬಂಧಪಟ್ಟ ಹಾಗೆ. ಒಟ್ಟಾರೆಯಾಗಿ ಈ ಬಾರಿ ಜನ ಕುಟುಂಬ ರಾಜಕಾರಣಕ್ಕೆ ತಕ್ಕ ಮಟ್ಟಿಗಿನ ಪಾಠ ಕಲಿಸಿದ್ದಾರೆ. ಸಂಡೂರಲ್ಲಿ ಗೆದ್ರಲ್ಲ ಅನ್ನಪೂರ್ಣ ಅವರು ತುಕಾರಾಮ್ ಅವರ ಪತ್ನಿ, ಅಲ್ಲೂ ಕುಟುಂಬ ರಾಜಕಾರಣವೇ. ಅಲ್ಲೂ ಅನ್ನಪೂರ್ಣ ಬಹಳ ಈಸಿಯಲ್ಲಿ ಗೆಲ್ಲಿಲ್ಲ. ಅದು ತುಕಾರಾಮ್ ಕುಟುಂಬದ ಭದ್ರಕೋಟೆ, ಕಾಂಗ್ರೆಸ್ನ ಭದ್ರಕೋಟೆ. ಆದರೂ ಕೂಡ ಬಿಜೆಪಿಯ ಬಂಗಾರು ಹನುಮಂತು ತೀವ್ರವಾದಂತ ಪೈಪೋಟಿ ಕೊಟ್ಟರು. ಹೀಗಾಗಿ ಅದು ಸುಲಭದ ಗೆಲುವಲ್ಲ. ಅಲ್ಲೂ ಕೂಡ ಸ್ವಲ್ಪ ಎಡವಟ್ಟಾಗಿದ್ರೆ ಕುಟುಂಬ ರಾಜಕಾರಣಕ್ಕೆ ಜನ ಕಪಾಳಕ್ಕೆ ಬಾರಿಸ್ಬಿಟ್ಟಂಗ ಆಗ್ತಾ ಇತ್ತು. ಈಗ ಕಪಾಳಕ್ಕೆ ಬಾರಿಸಿದ್ ಎಲ್ಲೆಲ್ಲಿ ಅಂದ್ರೆ ಒಂದು Channapatna, ದೇವೇಗೌಡರ ಕುಟುಂಬ ರಾಜಕಾರಣಕ್ಕೆ, ಮತ್ತೊಮ್ಮೆ ಜನ ಸರಿಯಾದಂತ ಪೆಟ್ಟನ್ನ ಕೊಟ್ಟಿದ್ದಾರೆ. ದೇವೇಗೌಡರು, ಅದಾದ ಬಳಿಕ ಇಬ್ಬರು ಮಕ್ಕಳು ಕುಮಾರಸ್ವಾಮಿ, ರೇವಣ್ಣ. ಕುಮಾರಸ್ವಾಮಿ ಕುಟುಂಬದಲ್ಲಿ ಅನಿತಾ ಕುಮಾರಸ್ವಾಮಿ, ನಿಖಿಲ್ ಕುಮಾರಸ್ವಾಮಿ, ರೇವಣ್ಣ ಕುಟುಂಬದಲ್ಲಿ ರೇವಣ್ಣ, ಭವಾನಿ ರೇವಣ್ಣ, Prajwal Revanna, ಸೂರಜ್ ರೇವಣ್ಣ, ಹೀಗೆ ಇಡೀ ಕುಟುಂಬಕ್ಕೆ ಕುಟುಂಬವೇ ರಾಜಕಾರಣದಲ್ಲಿ ಇತ್ತು. ಯಾಕೆ ಸ್ವಾಮಿ ಬೇರೆ ಕಾರ್ಯಕರ್ತರು ಕಾಣಲ್ವಾ ಅಂತ ಪ್ರಶ್ನೆ ಮಾಡಿದಾಗ ಅವರಿಂದ ಬರ್ತಾ ಇದ್ದ ಉತ್ತರ ಏನು? ಪಕ್ಷವನ್ನ ಉಳಿಸಿಕೊಳ್ಳೋದಿಕ್ಕೆ ಕುಟುಂಬ ರಾಜಕಾರಣ ಅನಿವಾರ್ಯ, ಅಥವಾ ಕಾರ್ಯಕರ್ತರ ಒತ್ತಾಯ. ಯಾವ ಕಾರ್ಯಕರ್ತರು ಒತ್ತಾಯ ಮಾಡ್ತಿದ್ರು ಅನ್ನೋ ಗೊತ್ತಿಲ್ಲ, ಆದ್ರೆ ಕಾರ್ಯಕರ್ತರ ಒತ್ತಾಯದ ಮೇರೆಗೆ ಸ್ಪರ್ಧೆ ಮಾಡ್ತಿದೀವಿ ಇಂತಹ ಮಾತನ್ನೇ ಹೇಳ್ತಾ ಇದ್ರು. ಇದೀಗ ಆ ಮಾತುಗಳಿಗೆ ಅಥವಾ ಕುಟುಂಬ ರಾಜಕಾರಣಕ್ಕೆ ಸರಿಯಾದಂತ ಪೆಟ್ಟನ್ನ ಕೊಟ್ಟಿದ್ದಾರೆ. ಇನ್ನೊಂದು ಕಡೆಯಿಂದ ಪೆಟ್ಟು ಕೊಟ್ಟಿದ್ದು ಅಂದ್ರೆ ಶಿಗ್ಗಾವಿಯಲ್ಲಿ ಭರತ್ ಬೊಮ್ಮಾಯಿ, ಬಸವರಾಜ್ ಬೊಮ್ಮಾಯಿಯವರ ಮಗ, ಹಾಗೆ ನಿಮ್ಮೆಲ್ರಿಗೂ ಕೂಡ ಗೊತ್ತಿರುವ ಹಾಗೆ ಭರತ್ ಬೊಮ್ಮಾಯಿಯವರ ತಾತನೂ ಕೂಡ ರಾಜ್ಯವನ್ನ ಆಳಿದಂಥವರು. ಅಲ್ಲೂ ಕೂಡ ಒಂದು ಕುಟುಂಬ ರಾಜಕಾರಣ ಇತ್ತು. ಅಲ್ಲೂ ಕೂಡ ಯಾರ ಸಾಮಾನ್ಯರಿಗೆ ಟಿಕೆಟ್ ಅನ್ನ ಕೊಡಬಹುದಿತ್ತು. ನರೇಂದ್ರ ಮೋದಿ ಅವರು ಯಾವಾಗ್ಲೂ ಕೂಡ ಭಾಷಣ ಮಾಡ್ತಿರ್ತಾರೆ, ನಾವು ಕುಟುಂಬ ರಾಜಕಾರಣಿಗಳ ವಿರೋಧಿಗಳು, ಏನು ಕುಟುಂಬ ರಾಜಕಾರಣವನ್ನ ಮಾಡ್ತಾ ಇದ್ರೆ ನೀವು ಜನನ ಮನೆ ಕಳಿಸ್ಬಿಡಿ ಅಂತ ಹೇಳಿ. ನರೇಂದ್ರ ಮೋದಿ ಅವರ ಮಾತನ್ನ ಸೀರಿಯಸ್ ಆಗಿ ತೆಗೆದುಕೊಂಡು ನರೇಂದ್ರ ಮೋದಿ ಅವರ ಪಕ್ಷದ ಅಥವಾ ಮೈತ್ರಿಯ ಒಂದಷ್ಟು ಅಭ್ಯರ್ಥಿಗಳನ್ನೇ ಜನ ಮನೆ ಕಳಿಸುವಂತ ಕೆಲಸವನ್ನ ಮಾಡಿದ್ದಾರೆ. ಒಟ್ಟಾರೆಯಾಗಿ ಕುಟುಂಬ ರಾಜಕಾರಣ ತಕ್ಕ ಮಟ್ಟಿಗೆ ಜನ ಪಾಠ ಕಲಿಸಿದ್ದಾರೆ. ಭರತ್ ಬೊಮ್ಮಾಯಿಯನ್ನ ಸೋಲಿಸಿ, ನಿಖಿಲ್ ಕುಮಾರಸ್ವಾಮಿ ಅವರನ್ನ ಸೋಲಿಸಿ, ಅದೆಲ್ಲವನ್ನು ಕೂಡ ಸ್ವಲ್ಪ ಪಕ್ಕಕ್ಕಿಡೋಣ. ಇದೀಗ ನಿಖಿಲ್ ಕುಮಾರಸ್ವಾಮಿಯ ವಿಚಾರ.
ಒಂದು ವೇಳೆ Channapatna ವಿಧಾನಸಭಾ ಕ್ಷೇತ್ರಕ್ಕೆ ಉಪಚುನಾವಣೆ ಅಂದಾಗಲೇ ಒಂದಷ್ಟು ಲೆಕ್ಕಾಚಾರಗಳೆಲ್ಲವೂ ಕೂಡ ನಡೀತಾ ಇತ್ತು. Cp Yogeshwar ಅವರಿಗೆ ಟಿಕೆಟ್ ಕೊಡಬಹುದಾ ಅಥವಾ JDS ನಲ್ಲಿ ಯಾರಾದ್ರೂ ಸಾಮಾನ್ಯ ಕಾರ್ಯಕರ್ತರ ಟಿಕೆಟ್ ಕೊಡಬಹುದಾ ಅಂತ ಹೇಳಿ. ಆದ್ರೆ ಕುಮಾರಸ್ವಾಮಿ ಹೆಚ್ಚು ಕಡಿಮೆ 3-4 ತಿಂಗಳ ಮುಂಚೆನೆ ಒಂದು ಪ್ಲಾನ್ ನಲ್ಲಿ ಇದ್ರಂತೆ. ನಿಖಿಲ್ ಕುಮಾರಸ್ವಾಮಿ ಈಗಾಗಲೇ 2 ಬಾರಿ ಸೋತಿದ್ದಾನೆ, ಈ ಬಾರಿ ಮತ್ತೊಮ್ಮೆ ಅವಕಾಶವನ್ನ ಮಾಡಿಕೊಟ್ರೆ ನನ್ನ ಮಗನನ್ನ ಆರಾಮಾಗಿ ಗೆಲ್ಲಿಸ್ಕೊಂಡು ಬರಬಹುದು ಎನ್ನುವಂತ ಒಂದಷ್ಟು ಲೆಕ್ಕಾಚಾರ ನಡೀತಾ ಇತ್ತು. ಹೀಗಾಗಿ ಚುನಾವಣೆಯ ಸಂದರ್ಭದಲ್ಲಿ ಕಾರ್ಯಕರ್ತರು ಒತ್ತಾಯ, ನಮಗೆ ಪ್ರಬಲವಾದಂತ ಅಭ್ಯರ್ಥಿಗಳಿಲ್ಲ, ಹಾಗೆ ಹೀಗೆ ಎನ್ನುವಂತ ಮಾತನ್ನು ಹೇಳಿ ಕೊನೆಗೂ ಮಗನನ್ನ ಕಣಕ್ಕಿಳಿಸುವಂತ ಕೆಲಸವನ್ನ ಮಾಡಿದ್ರು. ಮಗನನ್ನ ಶತಾಯಗತಾಯ ಗೆಲ್ಲಿಸ್ಕೊಂಡು ಬರೋದಕ್ಕೆ ಏನೇನ್ ಮಾಡ್ಬೇಕು ಎಲ್ಲವನ್ನೂ ಕೂಡ ಕುಮಾರಸ್ವಾಮಿ ಮಾಡಿದ್ರು. ಜೊತೆಗೆ ಸ್ವತಃ ದೇವೇಗೌಡರು ಮೊಮ್ಮಗನ ಗೆಲುವಿಗೋಸ್ಕರ ಆ ವಯಸ್ಸಿನಲ್ಲೂ ಕೂಡ ಬಂದು ಪ್ರಚಾರವನ್ನ ಮಾಡಿದ್ರು. ಜೊತೆಗೆ ಬಿಜೆಪಿ ಒಂದಷ್ಟು ನಾಯಕರು ತಂಡ ತಂಡವಾಗಿ ಹೋಗಿದ್ರು. ಇಂಥದ್ದೆಲ್ಲವೂ ಕೂಡ ಆಯ್ತು. ಆದರೂ ಕೂಡ ಮಗನನ್ನ ಗೆಲ್ಲಿಸ್ಕೊಂಡು ಬರೋದಕ್ಕೆ ಕುಮಾರಸ್ವಾಮಿಯವರಿಗೆ ಆಗ್ಲಿಲ್ಲ. ಇದು ನಿಖಿಲ್ ಕುಮಾರಸ್ವಾಮಿಯವರ ರಾಜಕೀಯ ಭವಿಷ್ಯಕ್ಕೆ ಬಹಳ ದೊಡ್ಡ ಮಟ್ಟಿಗಿನ ಪೆಟ್ಟು ಅಥವಾ ಹಿನ್ನಡೆ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. 3 ಸೋಲು ಅಂದ್ರೆ ಅರಗಿಸಿಕೊಳ್ಳೋದು ಒಬ್ಬ ನಾಯಕನಿಗೆ ಸಾಮಾನ್ಯ ಅಲ್ವೇ ಅಲ್ಲ. ಯಾರೊಬ್ರು ಸಾಮಾನ್ಯ ಕಾರ್ಯಕರ್ತ ಈ ರೀತಿ ಮೂರ್ ಮೂರು ಬಾರಿ ಸೋತ್ರೆ ಅವ್ರ ಹೆಂಗೋ ಸಹಿಸ್ಕೊಂಡು ಬಿಡ್ತಾರೆ. ಆದ್ರೆ ಮಾಜಿ ಪ್ರಧಾನಮಂತ್ರಿಗಳ ಕುಟುಂಬದ ಕುಡಿಗೆ ಮೂರ್ ಮೂರು ಸೋಲು ಅಂದ್ರೆ ಸಾಮಾನ್ಯ ಅಲ್ಲ. ಅದು ಕೂಡ ಮಾಜಿ ಪ್ರಧಾನಮಂತ್ರಿಗಳ ಕುಟುಂಬದ ಕುಡಿಗೆ ಸೋಲಾಗಿದ್ದೆಲ್ಲಿ? JDSಗೆ ಪ್ರಬಲವಾದಂತ ಅಸ್ತಿತ್ವ ಇರುವಂತ ಕ್ಷೇತ್ರಗಳಲ್ಲಿ. ಯಾವುದೋ ಉತ್ತರ ಕರ್ನಾಟಕವೋ, ಕಿತ್ತೂರು ಕರ್ನಾಟಕವೋ, ಕಲ್ಯಾಣ ಕರ್ನಾಟಕವೋ ಅಥವಾ ಮಲ್ನಾಡು ಭಾಗದಲ್ಲೋ, ಕರಾವಳಿ ಭಾಗದಲ್ಲೋ ಸೋತಿದ್ದಲ್ಲ ನಿಖಿಲ್ ಕುಮಾರಸ್ವಾಮಿ. ಎಲ್ಲಿ? ಹಳೆ ಮೈಸೂರು ಭಾಗದಲ್ಲಿ ಮೂರ್ ಮೂರು ಸೋಲು, ಮಂಡ್ಯದಲ್ಲಿ ತೀವ್ರ ಪೈಪೋಟಿಯ ನಡುವೆ ಸೋಲು, ರಾಮನಗರದಲ್ಲಿ ಸದ್ಯ ಮಾಡಿರಲಿಲ್ಲ ಚುನಾವಣೆ, ಸದ್ದಿಲ್ಲದಂತೆ ಸೋತೆ ಹೋಗ್ಬಿಟ್ರು ನಿಖಿಲ್ ಕುಮಾರಸ್ವಾಮಿ. ಇದೀಗ ಚನ್ನಪಟ್ಟಣದಲ್ಲೂ ಕೂಡ ಅದೇ ಪರಿಸ್ಥಿತಿ ಎದುರಾಗಿ ಬಿಟ್ಟಿದೆ. ಯಾಕೆ ಹೀಗಾಗ್ತಿದೆ ಅನ್ನೋದನ್ನ ನಿಖಿಲ್ ಕುಮಾರಸ್ವಾಮಿ ಅವರಿಗೆ ಅರ್ಥ ಮಾಡ್ಕೊಳ್ಳೋಕೆ ಸಾಧ್ಯ ಆಗ್ತಾ ಇಲ್ಲ. ಒಂದು ಕಡೆಯಿಂದ ಸಿನಿಮಾ, ಮತ್ತೊಂದು ಕಡೆಯಿಂದ ರಾಜಕೀಯ, ಎರಡು ದೋಣಿ ಮೇಲೆ ಕಾಲಿಟ್ಬಿಟ್ಟಿದ್ರು. ಇದೀಗ ರಾಜಕೀಯ ಅಂದ್ರೆ ಬಹಳ ಕಷ್ಟ ಆಗ್ಬಿಟ್ಟಿದೆ. ಅಸ್ತಿತ್ವವನ್ನು ಉಳಿಸ್ಕೊಳ್ಳೋದು ಅಥವಾ ಮತ್ತೆ ಪುಟ್ಟಿದೆದ್ದು ಬರೋದು ಬಹಳ ಕಷ್ಟ ಆಗ್ಬಿಟ್ಟಿದೆ. 2028ರವರೆಗೆ ಕಾಯಬೇಕು ಮತ್ತೊಂದು ಚುನಾವಣೆಗೆ. ಆಗಲೂ ಕೂಡ ಸ್ವಲ್ಪ ಏನಾದ್ರೂ ಎಡವಟ್ಟು ಆಗಿಬಿಡ್ತು ಅಂದ್ರೆ ರಾಜಕೀಯ ಭವಿಷ್ಯಕ್ಕೆ ಬಹಳ ದೊಡ್ಡ ಮಟ್ಟಿಗೆ ಪೆಟ್ಟು ಬಿದ್ದ ಹಾಗಾಗಿ ಬಿಡುತ್ತೆ. ಹೀಗಾಗಿ ನಿಖಿಲ್ ಕುಮಾರಸ್ವಾಮಿಯ ಪರಿಸ್ಥಿತಿ ಈಗ ತೀರಾ ಡೋಲಾಯಮಾನ ಆಗಿದೆ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಯಾಕಂದ್ರೆ ಹ್ಯಾಟ್ರಿಕ್ ಸೋಲು ಅಂದ್ರೆ ಸಾಮಾನ್ಯ ಅಲ್ವೇ ಅಲ್ಲ, ಒಬ್ಬ ಮನುಷ್ಯನನ್ನ ಮಾನಸಿಕವಾಗಿ ಕುಗ್ಗಿಸಿ ಬಿಡುತ್ತೆ. ಜೊತೆಗೆ ಜನರಿಗೂ ಕೂಡ ಅನ್ಸೋದಿಕ್ ಶುರುವಾಗುತ್ತೆ. ಪದೇ ಪದೇ ಒಬ್ಬ ವ್ಯಕ್ತಿ ಸೋತಾಗ ಒಂದು ಸೋಲು ಎರಡು ಸೋಲಿಗೆ ಜನರ ಅನುಕಂಪ ಬಂದ್ಬಿಡುತ್ತೆ. ಮೂರು ಸೋಲು ಅಂದಾಗ ಜನರ ಅನುಕಂಪ ಇರೋದಿಲ್ಲ, ಬೇರೆ ರೀತಿಯಲ್ಲಿ ಜನರಿಗೆ ಭಾವನೆ ಬರೋದಕ್ಕೆ ಶುರುವಾಗುತ್ತೆ. ಹೀಗಾಗಿ ನಿಖಿಲ್ ಕುಮಾರಸ್ವಾಮಿ ರಾಜಕೀಯ ಭವಿಷ್ಯ ತೀರಾ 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 ಕಷ್ಟ ಎನ್ನುವಂತ ಪರಿಸ್ಥಿತಿ ಎದುರಾಗಿದೆ. ಹೀಗಾಗಿ ನನ್ನ ಪ್ರಕಾರ ಹೆಚ್ಚು ಕಡಿಮೆ ಮುಂದಿನ ಲೋಕಸಭಾ ಚುನಾವಣೆಯಲ್ಲಿ ಹಾಸನ ಲೋಕಸಭಾ ಕ್ಷೇತ್ರದಲ್ಲಿ ಪ್ರಜ್ವಲ್ ರೇವಣ್ಣರಿಂದ ಸ್ಥಾನ ತೆರವಾಗಿದೆ. Prajwal Revanna ಅಂತೂ ರಾಜಕೀಯವಾಗಿ ಪುನರ್ಜೀವನ ಕಾಣೋದಕ್ಕೆ ಸಾಧ್ಯವೇ ಇಲ್ಲ. Prajwal Revanna ಅಂತೂ ರಾಜಕೀಯ ಪುನರ್ಜೀವನ ಏನಾದ್ರೂ ಕಂಡ್ರು ಅಂತಾದ್ರೆ ನಮ್ಮ ಮುಖಕ್ಕೆ ನಾವೇ ಉಕ್ಕೊಳ್ಬೇಕು. ಕರ್ನಾಟಕದ ಜನ ಇದ್ದೀವಲ್ಲ, ಅಥವಾ ಆ ಕ್ಷೇತ್ರದ ಜನ ಇರ್ತಾರಲ್ಲ, ಅವ್ರ ಮುಖಕ್ಕೆ ಅವರೇ ಉಕ್ಕೊಳ್ಬೇಕು, ಎಂಥ ಕೆಟ್ಟ ಜನ ನಾವು ಅಂತ ಹೇಳಿ. ಯಾಕಂದ್ರೆ ಅಂತ ಒಬ್ಬ ನೀಚ ವ್ಯಕ್ತಿಯನ್ನ ಮತ್ತೆ ಗೆಲ್ಲಿಸಿ ಲೋಕಸಭೆಗೆ ಕಳಿಸ್ತಾರೆ ಅಂದ್ರೆ ಅದಕ್ಕಿಂತ ಕೆಟ್ಟ ಪರಿಸ್ಥಿತಿ ಯಾವುದೂ ಇಲ್ಲ ಬಿಡಿ. ಸದ್ಯಕ್ಕಂತೂ ಆ ಮನುಷ್ಯ ಜೈಲಿಂದ ಬರೋದೇ ಬಹಳ ಕಷ್ಟ. ಹೀಗಾಗಿ ತೆರವಾಗಿದೆ. ಹೆಚ್ಚು ಕಡಿಮೆ ಹಾಸನವೇ ಗತಿ ಅಂತ ಕಾಣುತ್ತೆ. ಹಾಸನ ಲೋಕಸಭಾ ಕ್ಷೇತ್ರವೇ ನಿಖಿಲ್ ಕುಮಾರಸ್ವಾಮಿಗೆ ಉಳಿದಿರುವಂತ ಏಕೈಕ ಆಯ್ಕೆ ಅಂತ ಕಾಣುತ್ತೆ. ಯಾಕಂದ್ರೆ Channapatna ದಲ್ಲಿ ಸೋಲ್ತಾರಂತ ಯಾರು ಅಂದ್ಕೊಂಡಿರ್ಲಿಲ್ಲ. JDSನ ಅಸ್ತಿತ್ವ ಇರುವಂತಹ ವಿಧಾನಸಭಾ ಕ್ಷೇತ್ರ, ಅವ್ರ ತಂದೆ ನಿರಂತರವಾಗಿ ಗೆಲುವನ್ನು ಸಾಧಿಸಿಕೊಂಡು ಬಂದಂತ ಕ್ಷೇತ್ರ. ರಾಮನಗರದಲ್ಲಿ ಸೋಲ್ತಾರೆ ಅಂತ ಯಾರು ಕೂಡ ಅಂದ್ಕೊಂಡಿರ್ಲಿಲ್ಲ. ರಾಮನಗರ Channapatna ಅಂತ ಕುಮಾರಸ್ವಾಮಿ ಇದೇ ನನ್ನ ಹುಟ್ಟೂರು ಎನ್ನುವ ರೀತಿಯಲ್ಲಿ ಮಾತಾಡ್ತಾ ಇದ್ರು. ಹೀಗಾಗಿ ಅಲ್ಲಿ ಎರಡು ಕಡೆಯಲ್ಲೂ ಕೂಡ ನಿಖಿಲ್ ಕುಮಾರಸ್ವಾಮಿ ಸೋತು ಹೋಗ್ಬಿಟ್ರು. ಹೀಗಾಗಿ ಮತ್ತೆ ಅಲ್ಲಿ ರಾಜಕೀಯ ಭವಿಷ್ಯವನ್ನ ಕಂಡುಕೊಳ್ಳೋದು ಬಹಳ ಕಷ್ಟ ಆಗ್ಬಿಡುತ್ತೆ, ಏನು ಬೇಕಾದ್ರೂ ಆಗುವಂತ ಸಾಧ್ಯತೆ ಇರುತ್ತೆ. ಹೀಗಾಗಿ ನಿಖಿಲ್ ಕುಮಾರಸ್ವಾಮಿ ಮುಂದಿನ ಆಯ್ಕೆ ಕೇವಲ ಹಾಸನ ಮಾತ್ರ ಅನ್ಸುತ್ತೆ. ಈ ಬಾರಿ ಏನು ನಿಖಿಲ್ ಕುಮಾರಸ್ವಾಮಿ ಸೋಲಿ ಕಾರಣ, ಇಂಥ ಒಂದಷ್ಟು ಲೆಕ್ಕಾಚಾರ ಚರ್ಚೆ ಎಲ್ಲವೂ ಕೂಡ ನಡೀತಾ ಇದೆ. ತುಂಬಾ ಜನ ಅನ್ಕೊಂಡಿದ್ದು ಜಮೀರ್ ಅಹಮದ್ ಹೇಳಿಕೆ Cp Yogeshwar ಅವರಿಗೆ ಪೆಟ್ಟನ್ನ ಕೊಡಬಹುದು ಅಂತ ಹೇಳಿ. ಆದ್ರೆ Cp Yogeshwar ಒಳಗೊಳಗೆ ತುಂಬಾ ಕಾನ್ಫಿಡೆನ್ಸ್ ಅಲ್ಲಿದ್ರು. siddaramaiah ಒಂದು ವರದಿ ಕೊಟ್ಟು ಬಿಟ್ಟಿದ್ರಂತೆ, ಯಾವುದೇ ಎಫೆಕ್ಟ್ ಆಗಲ್ಲ ಸರ್, 20,000 ಲೀಡಲ್ಲಿ ನಾನು ಆರಾಮಾಗಿ ಗೆದ್ದು ಬಂದ್ಬಿಡ್ತೀನಿ ಅಂತ ಹೇಳಿ. ಹಂಗ ಅಂದ್ಕೊಂಡಂಗೆ ಆಗ್ಬಿಡ್ತು. Cp Yogeshwar ಅವರಿಗೆ ಗೆದ್ದು ಬಂದ್ಬಿಟ್ರು. ಜಮೀರ್ ಅಹಮದ್ ಹೇಳಿಕೆ ಡ್ಯಾಮೇಜು ಮತ್ತೊಂದು ಅಂತ ಕೇವಲ ಮಾಧ್ಯಮಗಳ ಪ್ರಚಾರ, ನನ್ನನ್ನು ಸೇರಿದಂತೆ ಒಂದಷ್ಟು ಯೂಟ್ಯೂಬರ್ಸ್ಗಳ ಪ್ರಚಾರ ಅಷ್ಟಾಗಿತ್ತು ಬಿಟ್ರೆ ಅದು ಬಹಳ ದೊಡ್ಡ ಮಟ್ಟಿಗೆ ಇಂಪ್ಯಾಕ್ಟ್ ಆಗಿಲ್ಲ. ನಿಖಿಲ್ ಕುಮಾರಸ್ವಾಮಿ ಸೋಲಿ ಕಾರಣ ಒಂದು ಕಡೆಯಿಂದ ಮುಸ್ಲಿಂ ಮತಗಳೆಲ್ಲವೂ ಕೂಡ ಅಲ್ಲಿ ಕ್ರೋಢೀಕರಣ ಆಯಿತು. ಕಳೆದ ಬಾರಿ ಕುಮಾರಸ್ವಾಮಿ ಬೆಂಬಲಕ್ಕೆ ನಿಂತ್ಕೊಂಡಿದ್ರು ಮುಸ್ಲಿಮರು, Cp Yogeshwar ಬಿಜೆಪಿಯಲ್ಲಿ ಇದ್ದಂತ ಕಾರಣಕ್ಕಾಗಿ. ಆದ್ರೆ ಈ ಬಾರಿ Nikhil kumaraswamy NDA ಅಭ್ಯರ್ಥಿ ಆದಂತ ಕಾರಣಕ್ಕಾಗಿ ಮುಸ್ಲಿಂ ಮತಗಳೆಲ್ಲವೂ ಕೂಡ ನಿಖಿಲ್ ಕುಮಾರಸ್ವಾಮಿಯ ವಿರುದ್ಧ ಕ್ರೋಢೀಕರಣ ಆಗ್ಬಿಡ್ತು. ಜೊತೆಗೆ ಯೋಗೇಶ್ವರ್ ಒಂದಷ್ಟು ಅಭಿವೃದ್ಧಿ ಕೆಲಸ, ಅಲ್ಲಿ ಕೆರೆಗೆ ನೀರು ತುಂಬಿಸಿದ್ದು, ಭಗೀರಥ ಅಂತ ಕರ್ಸ್ಕೊಳ್ತಾ ಇದ್ದಿದ್ದು, ಇದೆಲ್ಲವೂ ಕೂಡ Cp Yogeshwar ಅವರಿಗೆ ಕೈ ಹಿಡಿದು ಬಿಡ್ತು. ಇದು ನಿಖಿಲ್ ಕುಮಾರಸ್ವಾಮಿಗೆ ಮೈನಸ್ ಆಯ್ತು. ಇನ್ನು ವಿಶ್ಲೇಷಣೆ ಮಾಡ್ತಾ ಹೋದ್ರೆ ಸಾಕಷ್ಟು ವಿಚಾರಗಳೆಲ್ಲವೂ ಕೂಡ ಸಿಗ್ತಾ ಹೋಗುತ್ತೆ. ಕುಮಾರಸ್ವಾಮಿ ಕಳೆದ ಬಾರಿ ಶಾಸಕ ಆಗಿದ್ದ ಸಂದರ್ಭದಲ್ಲಿ ಊರ್ ಕಡೆನೆ ಬರಲಿಲ್ಲ, Channapatna ಕಡೆಗೆ ತಲೆನೇ ಹಾಕ್ಲಿಲ್ಲ, ಇಂಥ ಮಾತುಗಳು ಕೂಡ ಕೇಳಿ ಬರ್ತಾ ಇತ್ತು. ಯಾಕಂದ್ರೆ ನಾನು ಕೂಡ ಗ್ರೌಂಡ್ಗೆ ಹೋಗಿದ್ದೆ, Channapatna ಭಾಗದಲ್ಲಿ ಓಡಾಡಿದ್ದೆ. ಆಗ ಜನ ಇಂಥದ್ದೇ ಒಂದಷ್ಟು ಮಾತುಗಳನ್ನು ಕೂಡ ಹೇಳ್ತಾ ಇದ್ರು. ಹೀಗಾಗಿ ಇದೆಲ್ಲವೂ ಕೂಡ ನಿಖಿಲ್ ಕುಮಾರಸ್ವಾಮಿಗೆ ಮೈನಸ್ ಆಗಿ ಬಿಡ್ತು. ಕಳೆದ ಬಾರಿ ರಾಮನಗರದಲ್ಲಿ ಏನಾಗಿತ್ತು, ನಿಖಿಲ್ ಕುಮಾರಸ್ವಾಮಿಗೂ ಮುನ್ನ ಅನಿತಾ ಕುಮಾರಸ್ವಾಮಿ ಶಾಸಕಿ ಆಗಿದ್ರಲ್ಲ, ಆಗ ಅನಿತಾ ಕುಮಾರಸ್ವಾಮಿ ಮೇಲೆ ಜನರಿಗೆ ಬಹಳ ಸಿಟ್ಟಿತ್ತು. ಆ ಸಿಟ್ಟನ್ನ ನಿಖಿಲ್ ಮೇಲೆ ತೀರ್ಸ್ಕೊಂಡ್ಬಿಟ್ರು. ಈ ಬಾರಿ ಕುಮಾರಸ್ವಾಮಿ ಮೇಲೂ ಕೂಡ ಸಿಟ್ಟಿತ್ತು ಅಂತಂತೆ ತೀರ್ಸ್ಕೊಂಡ್ಬಿಟ್ರು. ಇನ್ನು ತುಂಬಾ ಜನರ ಪ್ರಶ್ನೆ ಅಂದ್ರೆ, ಜಮೀರ್ ಅಂತ ಹೇಳಿಕೆಯನ್ನ ಕೊಟ್ಬಿಟ್ರು ಇದು ಎಫೆಕ್ಟ್ ಆಗ್ಲಿಲ್ವಾ ಅಂತ. ಆಗೋದಿಲ್ಲ. ಜನ ಒಬ್ಬ ವ್ಯಕ್ತಿಯನ್ನ ಸಮುದಾಯದ ನಾಯಕ ಅಂತ ಹೇಳಬಹುದು, ಆದ್ರೆ ಹಿಂದೆ ಇತ್ತಲ್ಲ ಅಂಧಾಭಿಮಾನ, ನಮ್ಮ ಸಮುದಾಯ ಅಂದ್ರೆ ಇವರೇ ಲೀಡರ್ ಅಂತ ಹೇಳಿ ಅಂಧಾಭಿಮಾನ, ಕುರುಡು ಅಭಿಮಾನ, ಇವ್ರನ್ನ ಬಿಟ್ಟರೆ ನಮ್ಮ ಸಮುದಾಯದಲ್ಲಿ ಯಾರೂ ಇಲ್ಲ ಅಂಥದ್ದೊಂದಷ್ಟು ಮನಸ್ಥಿತಿ ಇತ್ತಲ್ಲ, ಅದರಿಂದ ನಿಧಾನಕ್ಕೆ ಜನ ಹೊರಗಡೆ ಬರ್ತಾ ಇದ್ದಾರೆ, ನಿಧಾನಕ್ಕೆ ಹೊರಗಡೆ ಬರ್ತಿದ್ದಾರೆ. ಬರಬೇಕು, ಇದು ಒಳ್ಳೆ ಬೆಳವಣಿಗೆ. ಯಾರೋ ಒಬ್ಬ ವ್ಯಕ್ತಿಗೆ ಯಾರೋ ಬೈದ್ ಬಿಟ್ರು ಅಂದ ತಕ್ಷಣ ಇಡೀ ಸಮುದಾಯಕ್ಕೆ ಅವಮಾನ, ಇಡೀ ಸಮುದಾಯವನ್ನೇ ತುಚ್ಛ ಹಾಕೊಂಡ್ರು ಎನ್ನುವಂಥ ಮನಸ್ಥಿತಿಯಿಂದ ಜನ ನಿಧಾನಕ್ಕೆ ಹೊರಗಡೆ ಬರ್ತಿದ್ದಾರೆ. ಜೊತೆಗೆ ದೇವೇಗೌಡರ ಕುಟುಂಬದ ಮೇಲೆ ಇದ್ದಂತ ಆ ಅಭಿಮಾನ ಅಥವಾ ವಿಶೇಷವಾದಂಥ ಪ್ರೀತಿ ನಿಧಾನಕ್ಕೆ ಜನರಲ್ಲಿ ಕಡಿಮೆ ಆಗ್ತಿದೆ ಅಂತ ಕಾಣುತ್ತೆ. ಹಿಂದೆ ನಾನೊಂದು ವಿಡಿಯೋ ಮಾಡಿದ್ದೆ, ಯಾವಾಗ JDS ಮತ್ತೆ ಬಿಜೆಪಿ ಮೈತ್ರಿ ಅಂತ ಘೋಷಣೆ ಮಾಡಿದ್ರು ಆಗ್ಲೇ ಒಂದಷ್ಟು ವಿಚಾರವನ್ನು ನಾನು ಪ್ರಸ್ತಾಪ ಮಾಡಿದ್ದೆ. ಯಾಕಂದ್ರೆ JDS ತನ್ನದೇ ಆದಂತ ಸಿದ್ಧಾಂತದ ಮೂಲಕ ಕರ್ನಾಟಕದಲ್ಲಿ ಅಸ್ತಿತ್ವವನ್ನು ಉಳಿಸ್ಕೊಂಡಿತ್ತು, ಜಾತ್ಯತೀತ ಸಿದ್ಧಾಂತದ ಮೂಲಕ ಅವ್ರದ್ದೇ ಆದಂತ ಒಂದು ವೋಟ್ ಬ್ಯಾಂಕ್ ಎಲ್ಲವೂ ಕೂಡ ಆ ಮೂಲಕ ಸೃಷ್ಟಿಯಾಗಿತ್ತು. ಆ ಜಾತ್ಯತೀತ ಸಿದ್ಧಾಂತವನ್ನ ಕುಮಾರಸ್ವಾಮಿಯವರು ಕೂಡ ಪ್ರಬಲವಾಗಿ ಪ್ರತಿಪಾದಿಸುವಂತ ಕೆಲಸವನ್ನ ಮಾಡ್ತಾ ಇದ್ರು. ಆದ್ರೆ ಯಾವಾಗ ಬಿಜೆಪಿ ಜೊತೆ ಮೈತ್ರಿ ಮಾಡ್ಕೊಂಡ್ರು, ಅದಾದ ಬಳಿಕ ಹಿಂದುತ್ವದ ಪ್ರತಿಪಾದಕರ ರೀತಿಯಲ್ಲಿ ಓಡಾಡೋದಕ್ಕೆ ಶುರು ಮಾಡ್ಕೊಂಡ್ಬಿಟ್ಟಿದ್ರು ಕುಮಾರಸ್ವಾಮಿ. ಯಾವಾಗ ಒಂದು ಪಕ್ಷ ಸಿದ್ಧಾಂತವನ್ನೇ ಬಿಟ್ಟು ಹೊರಗಡೆ ಬರುತ್ತೆ, ಸಿದ್ಧಾಂತದಲ್ಲಿ ವಿಪರೀತ ರಾಜಿಯಾಗಿ ಬಿಡುತ್ತೆ, ಆಗ ಆ ಪಕ್ಷ ಅಸ್ತಿತ್ವವನ್ನು ಉಳಿಸ್ಕೊಳ್ಳೋದು ಬಹಳ ಕಷ್ಟ ಆಗ್ಬಿಡುತ್ತೆ. ಸದ್ಯ JDS ನ ಪರಿಸ್ಥಿತಿ ಹಾಗೆ ಆಗ್ಬಿಟ್ಟಿದೆ. ವಿಧಾನಸಭಾ ಚುನಾವಣೆಯಲ್ಲೂ ಕೂಡ ಪೆಟ್ಟು ಬಿತ್ತು, ಲೋಕಸಭಾ ಚುನಾವಣೆಯಲ್ಲಿ ಸ್ವತಃ ಕುಮಾರಸ್ವಾಮಿ ಸ್ಪರ್ಧೆ ಮಾಡಿ ಹೆಂಗೋ ಗೆದ್ಕೊಂಡು ಬಂದ್ಬಿಟ್ರು, ಆಯ್ತು ಬಿಟ್ರೆ ಅಲ್ಲೂ ಕಷ್ಟ ಆಗುವಂತ ಪರಿಸ್ಥಿತಿ ಇತ್ತು. ಈಗ ಬೈ ಎಲೆಕ್ಷನ್ ಅಲ್ಲೂ ಕೂಡ ಕುಮಾರಸ್ವಾಮಿ ಅವರಿಗೆ, ಅಂದ್ರೆ ಅವರ ಪುತ್ರನಿಗೆ ಸೋಲಾಗ್ಬಿಡ್ತು. ಹೀಗಾಗಿ JDSಗೆ ಬಹಳ ಕಷ್ಟ ಆಗ್ಬಿಟ್ಟಿದೆ. ಯಾಕಂದ್ರೆ ಅದ್ಭುತವಾದಂತ ಅವಕಾಶ ಇತ್ತು ಈ ಬಾರಿ ನಿಖಿಲ್ ಕುಮಾರಸ್ವಾಮಿ ಅವರಿಗೆ. ವಾಲ್ಮೀಕಿ ಹಗರಣ, ಮೂಡಾ ಹಗರಣ, ವಕ್ಫ್ ಕಾಂಟ್ರವರ್ಸಿ, ಬೇರೆ ಬೇರೆ ಒಂದಷ್ಟು ಸಾಲು ಸಾಲು ಹಗರಣ, ಆದ್ರೆ ಯಾವುದನ್ನು ಕೂಡ ಸರಿಯಾಗಿ ಅಸ್ತ್ರವಾಗಿ ಬಳಸ್ಕೊಳ್ಳೋದಕ್ಕೆ ಸಾಧ್ಯವೇ ಆಗಲಿಲ್ಲ. ಇದು ಆಫ್ಟರ್ ಎಫೆಕ್ಟ್ ಏನು ಅಂತ ಗಮನಿಸ್ತಾ ಹೋಗೋದಾದ್ರೆ, ಈ ಹಿಂದೆ ಈ ರಾಮನಗರ, Channapatna, ಒಟ್ಟಾರೆ ಹಳೆ ಮೈಸೂರು ಭಾಗದಲ್ಲಿ ದೇವೇಗೌಡರು ಪ್ರಬಲ ಲೀಡರ್ ಅಂತ ಕರಿತಿದ್ರು. ಅದನ್ನ ನಿಧಾನಕ್ಕೇನೋ DKಶಿ ಆಕ್ರಮಿಸಿಕೊಳ್ಳುವ ರೀತಿಯಲ್ಲಿ ಕಾಣಿಸ್ತಾ ಇದೆ, DKಶಿ ಕೈ ಮೇಲಾಗುವ ರೀತಿಯಲ್ಲಿ ಕಾಣಿಸ್ತಾ ಇದೆ ಆ ಭಾಗದಲ್ಲಿ. ಲೋಕಸಭಾ ಚುನಾವಣೆಯಲ್ಲಿ DK Suresh ವಿರುದ್ಧ ಡಾಕ್ಟರ್ CN Manjunath ಇದ್ರು, ಅವರ ಒಳ್ಳೆತನ ಅವರನ್ನ ಗೆಲ್ಲಿಸ್ಬಿಡ್ತು ಡಾಕ್ಟರ್ CN Manjunath ಅವರನ್ನ. ಅದರ ಆಚೆಗೆ DK shivakumar ಕೈ ಆ ಭಾಗದಲ್ಲಿ ಮೇಲಾದಂತೆ ಕಾಣಿಸ್ತಾ ಇದೆ. ಇನ್ನು JDSಗೆ ಮುಂದೆ ಹೋಗ್ತಾ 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 ತೀರಾ ತೀರಾ ಕಷ್ಟ ಆಗ್ಬಿಡುತ್ತೆ. ಇದು ಕುಮಾರಸ್ವಾಮಿಯವರಿಗೆ ತೀರಾ ಮುಖಭಂಗ, ತೀರಾ ಹಿನ್ನಡೆ ಅಂದ್ರೂ ತಪ್ಪಾಗ್ಲಿಕ್ಕಿಲ್ಲ. ಒಟ್ಟಾರೆ ಬಂಧುಗಳ ಏನಿಸುತ್ತೆ ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ.